ShravanaKumara ತನ್ನ ಕುರುಡಾದ ತಂದೆ ತಾಯಿಯನ್ನು ಗಾಢವಾಗಿ ಪ್ರೀತಿಸಿ ಕಾಳಜಿ ವಹಿಸಿದ ಸಮರ್ಪಿತ ಮಗನಾಗಿದ್ದ. ಒಮ್ಮೆ ಅವನ ತಾಯಿ ಜ್ಞಾನವಂತಿ, ಶ್ರವಣ, ನಮಗೆ ಕೊನೆಯ ಆಸೆಯಿದೆ. ನಾವು ಪವಿತ್ರ ಸ್ಥಳಗಳಿಗೆ ತೀರ್ಥಯಾತ್ರೆ ಮಾಡಬೇಕೆಂದು ಹಂಬಲಿಸುತ್ತೇವೆ ಎಂದರು. ಅವನ ತಂದೆ ಶಂತನು, ಆದರೆ ನಾವು ಕುರುಡರೂ ದುರ್ಬಲರೂ ಆಗಿರುವಾಗ ಹೇಗೆ ಸಾಧ್ಯ ಎಂದರು. ಆಗ ShravanaKumara, ಚಿಂತೆ ಬೇಡ. ನಾನು ಒಂದು ಮಾರ್ಗವನ್ನು ಸಿದ್ಧಪಡಿಸಿದ್ದೇನೆ. ನಿಮ್ಮಿಬ್ಬರನ್ನೂ ನನ್ನ ಭುಜಗಳ ಮೇಲೆ ಕೊಂಡೊಯ್ಯುತ್ತೇನೆ. ನಿಮ್ಮ ಆಸೆ ನನ್ನ ಆದೇಶ ಎಂದನು. ShravanaKumara ಬಿದಿರಿನ ಕೋಲಿಗೆ ಎರಡು ಬುಟ್ಟಿಗಳನ್ನು ಕಟ್ಟಿ ತಾತ್ಕಾಲಿಕ ಪಲ್ಲಕ್ಕಿಯನ್ನು ತಯಾರಿಸಿದ. ತನ್ನ ಕುರುಡಾದ ತಂದೆ ತಾಯಿಯನ್ನು ಒಂದೊಂದು ಬುಟ್ಟಿಯಲ್ಲಿ ಕೂರಿಸಿ ಕೋಲನ್ನು ಭುಜದ ಮೇಲೆ ಹೊತ್ತು ಪ್ರೀತಿ ಮತ್ತು ಸಂಕಲ್ಪದಿಂದ ತೀರ್ಥಯಾತ್ರೆಗೆ ಹೊರಟ. ದಾರಿಯಲ್ಲಿ ತಂದೆ ತಾಯಿ ನೀರಿಗಾಗಿ ಕೇಳಿದಾಗ ಅವರನ್ನು ಅಲ್ಲಿಯೇ ಕಾಯಲು ಹೇಳಿ ಶ್ರವಣ ನೀರು ತರಲು ನದಿಗೆ ಹೋದ. ನದಿಯ ದಡದಲ್ಲಿ ಬಿಂದಿಗೆಯನ್ನು ತುಂಬುತ್ತಿರುವಾಗ ಬೇಟೆಯಾಡುತ್ತಿದ್ದ ರಾಜ Dasharatha ಶಬ್ದ ಕೇಳಿ, ಓಹೋ, ನದಿಯ ಬಳಿ ಶಬ್ದ, ಬಹುಶಃ ಜಿಂಕೆ ನೀರು ಕುಡಿಯುತ್ತಿರಬಹುದು ಎಂದು ತನ್ನ ಶಬ್ದವೇದಿ ಕೌಶಲ್ಯದಿಂದ ಬಾಣವನ್ನು ಎಸೆದ. ಬಾಣ ಶ್ರವಣನಿಗೆ ತಾಗಿ ಅವನು ನೋವಿನಿಂದ ಕೂಗಿ ಬಿದ್ದ. Dasharatha ಓಡಿಬಂದು ಶ್ರವಣನ ಗಾಯವನ್ನು ಕಂಡು, ಯುವಕ, ಕ್ಷಮಿಸು, ನಿನ್ನನ್ನು ಪ್ರಾಣಿಯೆಂದು ತಪ್ಪಾಗಿ ಭಾವಿಸಿದೆ ಎಂದ. ಶ್ರವಣ ದುರ್ಬಲವಾಗಿ, ಇದು ತಪ್ಪು, ನನಗೆ ಗೊತ್ತು. ಆದರೆ ನನ್ನ ಕುರುಡಾದ ತಂದೆ ತಾಯಿ ನೀರಿಗಾಗಿ ಕಾಯುತ್ತಿದ್ದಾರೆ. ದಯವಿಟ್ಟು ಈ ನೀರನ್ನು ಅವರಿಗೆ ಕೊಡಿ, ಘಟನೆಯನ್ನು ತಿಳಿಸಿ ಎಂದ. Dasharatha ನೀರಿನ ಬಿಂದಿಗೆಯೊಂದಿಗೆ ಶ್ರವಣನ ತಂದೆ ತಾಯಿಯ ಬಳಿಗೆ ಹೋಗಿ ಸತ್ಯವನ್ನು ತಿಳಿಸಿದ. ಜ್ಞಾನವಂತಿ ಕೋಪಗೊಂಡು, Dasharatha, ನೀನು ನಮಗೆ ಮಗನನ್ನು ಕಳೆದುಕೊಂಡ ನೋವನ್ನು ಉಂಟುಮಾಡಿದೆ ಎಂದರು. ಶಂತನು, ನಾವು ಮಗನ ವಿಯೋಗದ ದುಃಖದಲ್ಲಿ ಸಾಯುವಂತೆ ನೀನು ನಿನ್ನ ಮಗನಿಂದ ಬೇರ್ಪಟ್ಟು ಅವನಿಗಾಗಿ ಹಂಬಲಿಸುತ್ತಾ ಸಾಯುವೆ ಎಂದು ಶಾಪ ಕೊಟ್ಟನು. ಈ ಶಾಪದ ಪರಿಣಾಮವಾಗಿ ದಶರಥನು ತನ್ನ ಕೊನೆಯ ದಿನಗಳಲ್ಲಿ ರಾಮನಿಂದ ಬೇರ್ಪಡುವ ದುಃಖದಿಂದ ಬಳಲಿ ಮರಣ ಹೊಂದಿದನು.